ಪ್ರವಾಸೋದ್ಯಮಕ್ಕೆ ಚುರುಕು ನೀಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಜಲಪಾತೋತ್ಸವವನ್ನು ಹಮ್ಮಿಕೊಂಡಿರುವಂಥದ್ದು. ಗಗನಚುಕ್ಕಿ ಜಲಪಾತ ಏನಿದೆ ಅದರ ಒಂದು ಜಲಪಾತೋತ್ಸವ. ಇನ್ನು ಜಲಪಾತಕ್ಕೆ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರ ಕೂಡ ಇರುತ್ತೆ. ಸಾಮಾನ್ಯವಾಗಿ ನಾವು ಜಲಪಾತವನ್ನು ಆ ಒಂದು ನೀರಿನ ಏನು ಬಣ್ಣ ಇರುತ್ತೆ, ಹಾಲಿನ ನೊರೆಯಂತೆ ಧುಮ್ಮಿಕ್ತಾ ಇರುವಂತಹ ನೀರನ್ನು ಸರ್ವೇ ಸಾಮಾನ್ಯವಾಗಿ ನೋಡಿರ್ತೀವಿ. ಆದರೆ ಜಲಪಾತಕ್ಕೆ ಬಣ್ಣ ಬಣ್ಣದ ವಿದ್ಯುತ್ ದೀಪಾಲಂಕಾರ ಏನಿರುತ್ತೆ ಅದು ಇನ್ನಿಲ್ಲದಂತಹ ಒಂದು ಮೆರಗು, ಒಂದು ಸೊಬಗನ್ನು ನೀಡುತ್ತೆ. ಆ ಸೊಬಗನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅಂತ ಸಾವಿರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರವಾಸಿಗರು ಕೂಡ ಆಗಮಿಸ್ತಾರೆ. ಇನ್ನು ಇದೇ ಎರಡು ದಿನಗಳವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ, ರಸಸಂಜೆ ಕಾರ್ಯಕ್ರಮಗಳಿರುತ್ತೆ, ಹಾಸ್ಯ ರಸಸಂಜೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗುತ್ತೆ. ಅನೇಕ ಕಲಾವಿದರು, ಸಾವಿರಾರು ಸಂಖ್ಯೆಯಲ್ಲಿ ಕಲಾವಿದರು ಕೂಡ ಆಗಮಿಸಿ ತಮ್ಮ ಕಲೆಯನ್ನು ಪ್ರದರ್ಶನ ಕೂಡ ಮಾಡ್ತಾರೆ. ಇದೇ ಒಂದು ಸಂದರ್ಭದಲ್ಲಿ ಕಲಾವಿದರಿಗೂ ಕೂಡ ಒಂದು ಉತ್ತಮವಾಗಿರುವಂತಹ ವೇದಿಕೆಯಾಗಿ ಈ ಒಂದು ಜಲಪಾತೋತ್ಸವ ವೇದಿಕೆ ಏನಿದೆ ಅದು ಪರಿಣಮಿಸ್ತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು,
ಈ ಸಮಾರಂಭದ
ಸಿದ್ದರಾಮಯ್ಯ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈಗ ಮಾತನಾಡ್ತಾ ಇರುವಂಥದ್ದು.
ಅಧ್ಯಕ್ಷತೆ ವಹಿಸಿರ್ತಕ್ಕ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆದಂಥ ಶ್ರೀ ಚೆಲುವರಾಯ ಸ್ವಾಮಿಯವರ, ಮಾಗಡಿ ಶಾಸಕರಾದಂಥ ಶ್ರೀ ಬಾಲಕೃಷ್ಣ ಅವರ, ಕೊಳ್ಳೇಗಾಲ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿಯವರ, ಮೇಲ್ಮನೆಯ ಸದಸ್ಯರಾದಂಥ ಪ್ರಕಾಶ್ ರಾಥೋಡ್ ಅವರ, ದಿನೇಶ್ ಗೂಳಿಗೌಡ ಅವರ, ಸುಧಾಮ್ ದಾಸ್ ಅವರ, ಹನೂರು ಕ್ಷೇತ್ರದ ಶಾಸಕರಾದಂಥ ಶ್ರೀ ಮಂಜುನಾಥ್ ಅವರ, ಅಭ್ಯರ್ಥಿಯಾಗಿದ್ದಂಥ ಸ್ಟಾರ್ ಚಂದ್ರು ಅವರ, ಮಾಜಿ ಶಾಸಕರಾದಂಥ ಕಾಂಗ್ರೆಸ್ ಮುಖಂಡರಾದಂಥ ಮಳವಳ್ಳಿ ಶಿವಣ್ಣವರ, ಎಲ್ಲ ಹಿರಿಯ ಅಧಿಕಾರಿಗಳೇ, ಜಿಲ್ಲೆಯ ಎಲ್ಲ ಅಧಿಕಾರಿಗಳೇ, ಇತರ ಎಲ್ಲ ಆಹ್ವಾನಿತ ಗಣ್ಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ನರೇಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಗಗನ ಚುಕ್ಕಿ ಜಲಪಾತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತಾ ಇದೆ. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಕಳೆದ ತಿಂಗಳು ಭರಚುಕ್ಕಿ ಜಲಪಾತೋತ್ಸವವನ್ನು ಕೂಡ ಉದ್ಘಾಟನೆ ಮಾಡಿದ್ರು. ಈ ತಿಂಗಳು ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ರು. ಕರ್ನಾಟಕ ಪ್ರವಾಸೋದ್ಯಮ ಬೆಳವಣಿಗೆಗೆ ಪೂರಕವಾದಂಥ ಎಲ್ಲ ಪ್ರವಾಸೋದ್ಯಮ ಶಕ್ತಿ.
ಇನ್ನು ಕೋವಿಡ್ ಆದ ಬಳಿಕ, ಅಂದರೆ ಕೋವಿಡ್ ಸಂದರ್ಭದಲ್ಲಿ ನಾವು ನೋಡಿದ್ವಿ, ಎಲ್ಲೆಂದರಲ್ಲಿ ಲಾಕ್ಡೌನ್ ಕೂಡ ಹೇರಲಾಗಿತ್ತು. ಸರಿಸುಮಾರು ಮೂರ್ನಾಲ್ಕು ವರ್ಷಗಳವರೆಗೆ ಪ್ರವಾಸೋದ್ಯಮ ಸಂಪೂರ್ಣವಾಗಿ ಕುಂಠಿತ ಆಗಿತ್ತು. ಅದಾದ ಬಳಿಕ ನೋಡಿದಾಗಲೂ ಕೂಡ ಪ್ರವಾಸೋದ್ಯಮಕ್ಕೆ ಸರಿಯಾದಂತಹ ಒಂದು ಚೇತರಿಕೆ ಸಿಗಲಿಲ್ಲ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದರೆ ಪ್ರವಾಸೋದ್ಯಮದಿಂದಾಗಿ ಆ ಅನೇಕ ಜಿಲ್ಲೆಗಳು ನಡೆಯುತ್ತೆ. ಅದರಲ್ಲೂ ಪ್ರವಾಸಿ ತಾಣಗಳಾಗಿ ಮಾರ್ಪಾಡಾಗಿರುವಂಥ ಅನೇಕ ಜಿಲ್ಲೆಗಳು, ತಾಲೂಕುಗಳು ಕೂಡ ನಮ್ಮಲ್ಲಿ ಇದ್ದಾವೆ. ಪ್ರವಾಸೋದ್ಯಮ ಮಾತ್ರ ನೆಚ್ಕೊಂಡಿರುವಂತಹ ಅನೇಕ ಸ್ಥ ತಾಣಗಳು ಕೂಡ ಇದ್ದಾವೆ. ಆದರೆ ಅದಕ್ಕೆ ಪುನಶ್ಚೇತನ ಹಾಗೂ ಮತ್ತೊಮ್ಮೆ ಅದಕ್ಕೆ ಒತ್ತು ನೀಡುವಂತಹ ಕೆಲಸವನ್ನು ಯಾರೂ ಕೂಡ ಮಾಡಿರಲಿಲ್ಲ. ಸಿ ಎಂ ಸಿದ್ದರಾಮಯ್ಯ ಅವರು ಆ ನಿಟ್ಟಿನಲ್ಲಿ ಒಂದು ಮಹತ್ತರವಾದಂತಹ ಹೆಜ್ಜೆ ಈ ಒಂದು ಸರ್ಕಾರ ಇಟ್ಟಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗುವುದಿಲ್ಲ. ಯಾಕಂದರೆ ಆ ಮಳೆಯಿಂದ ಮಳೆ ಇಲ್ಲದೆ ಕಳೆದ ಎರಡು ವರ್ಷಗಳವರೆಗೆ ಆ ಬರಗಾಲದಂತಹ ಒಂದು ಪರಿಸ್ಥಿತಿ, ಅದರ ಹಿಂದೆ ಕೋವಿಡ್ನ ಪರಿಸ್ಥಿತಿ, ಇದೆಲ್ಲದರ ನಡುವೆ ಇದೀಗ ಪ್ರವಾಸೋದ್ಯಮಕ್ಕೆ ಚೇತರಿಕೆ ನೀಡೋದಕ್ಕೆ ಅಂತ ಗಗನಚುಕ್ಕಿ ಜಲಪಾತೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಎರಡು ದಿನಗಳವರೆಗೆ ನಡೆಯುವಂತಹ ಈ ಕಾರ್ಯಕ್ರಮ ಏನಿದೆ ಇದನ್ನು ಸಿ ಎಂ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಿ ಮಾತನಾಡ್ತಾ ಇದ್ದಾರೆ. ಇನ್ನು ಶಾಸಕ ನರೇಂದ್ರ ಸ್ವಾಮಿ ಅವರ ನೇತೃತ್ವದಲ್ಲಿ ಕೂಡ ನಡೀತಾ ಇರುವಂತಹ ಒಂದು ಕಾರ್ಯಕ್ರಮ ಇದು. ಶಾಸಕ ನರೇಂದ್ರ ಸ್ವಾಮಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತಯಾರಿಗಳನ್ನು ಕೂಡ ಮಾಡಿದ್ರು. ಯಾವುದೇ ರೀತಿಯಲ್ಲೂ ಕೂಡ ಕುಂದು ಕೊರತೆಗಳು ಆಗದಂತೆ ಈ ಒಂದು ಕಾರ್ಯಕ್ರಮವನ್ನು ಅವರು ಅವರ ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ. ಎರಡು ದಿನಗಳವರೆಗೆ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಅದರಲ್ಲೂ ಇದೇ ಸಂದರ್ಭದಲ್ಲಿ ಸಾಂಸ್ಕೃತಿಕ ಹಾಗೂ ರಸಸಂಜೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳಲಾಗತ್ತೆ.
ನಮ್ಮೆಲ್ಲರ ನಾಯಕ ಎಂದೆನಿಸಿಕೊಂಡಿರುವಂತಹ ಸಾವಿರದ ಇಪ್ಪತ್ನಾಲ್ಕು ಆರಂಭ ಆಗಿ ಬೆಳಗ್ಗಿನಿಂದ ಹಲವಾರು ಕಾರ್ಯಕ್ರಮಗಳು ನೆರವೇರ್ತಾ ಇದೆ. ಈಗಾಗಲೇ ಈ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಸೀನರಾಗಿದ್ದಾರೆ. ಹಾಗೆ ಈ ಗಗನಚುಕ್ಕಿ ಜಲಪಾತೋತ್ಸವದ ಸಾರಥ್ಯವನ್ನ ವಹಿಸಿಕೊಂಡು ಇಷ್ಟು ವಿಜೃಂಭಣೆಯಿಂದ ಈ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಶಾಸಕರಾದ ಮಳವಳ್ಳಿ ನಿಮಿಷಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ವೇದಿಕೆಯಲ್ಲಿ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಸ್ವಾಗತ, ಗೌರವದ ಸ್ವಾಗತವನ್ನ ಕೋರ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಜನಸಾಮಾನ್ಯರಿಗೆ ನಿಲುಕುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ತಂದು ಇವತ್ತು ಜನಸಾಮಾನ್ಯರಿಂದ ನಮ್ಮೆಲ್ಲರ ನಾಯಕ ಎಂದೆನಿಸಿಕೊಂಡಿರುವಂತಹ ಸಾವಿರದ ಇಪ್ಪತ್ನಾಲ್ಕು ಆರಂಭ ಆಗಿ ಬೆಳಗ್ಗಿನಿಂದ ಹಲವಾರು ಕಾರ್ಯಕ್ರಮಗಳು ನೆರವೇರ್ತಾ ಇದೆ. ಈಗಾಗಲೇ ಈ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಸೀನರಾಗಿದ್ದಾರೆ. ಹಾಗೆ ಈ ಗಗನಚುಕ್ಕಿ ಜಲಪಾತೋತ್ಸವದ ಸಾರಥ್ಯವನ್ನ ವಹಿಸಿಕೊಂಡು ಇಷ್ಟು ವಿಜೃಂಭಣೆಯಿಂದ ಈ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಶಾಸಕರಾದ ಮಳವಳ್ಳಿ ನಿಮಿಷಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ವೇದಿಕೆಯಲ್ಲಿ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಸ್ವಾಗತ, ಗೌರವದ ಸ್ವಾಗತವನ್ನ ಕೋರ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಜನಸಾಮಾನ್ಯರಿಗೆ ನಿಲುಕುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ತಂದು ಇವತ್ತು ಜನಸಾಮಾನ್ಯರಿಂದ ನಮ್ಮೆಲ್ಲರ ನಾಯಕ ಎಂದೆನಿಸಿಕೊಂಡಿರುವಂತಹ ಸಾವಿರದ ಇಪ್ಪತ್ನಾಲ್ಕು ಆರಂಭ ಆಗಿ ಬೆಳಗ್ಗಿನಿಂದ ಹಲವಾರು ಕಾರ್ಯಕ್ರಮಗಳು ನೆರವೇರ್ತಾ ಇದೆ. ಈಗಾಗಲೇ ಈ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಸೀನರಾಗಿದ್ದಾರೆ. ಹಾಗೆ ಈ ಗಗನಚುಕ್ಕಿ ಜಲಪಾತೋತ್ಸವದ ಸಾರಥ್ಯವನ್ನ ವಹಿಸಿಕೊಂಡು ಇಷ್ಟು ವಿಜೃಂಭಣೆಯಿಂದ ಈ ಕಾರ್ಯವನ್ನ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಶಾಸಕರಾದ ಮಳವಳ್ಳಿ ನಿಮಿಷಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ವೇದಿಕೆಯಲ್ಲಿ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಸ್ವಾಗತ, ಗೌರವದ ಸ್ವಾಗತವನ್ನ ಕೋರ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಜನಸಾಮಾನ್ಯರಿಗೆ ನಿಲುಕುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ತಂದು ಇವತ್ತು ಜನಸಾಮಾನ್ಯರಿಂದ ನಮ್ಮೆಲ್ಲರ
ಫ್ರೀಯಾಗಿ ಹೋಗ್ತಾ ಇದ್ದಾರೆ. ಇದು ಎಲ್ಲ ಮಹಿಳೆಯರಿಗೂ ಕೂಡ ಮಾಡಿಕೊಂಡಿದ್ದೀವಿ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಒಂದು ಕೋಟಿ
ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಿದ್ದಾರೆ. ವೇದಿಕೆಯಲ್ಲಿ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಸ್ವಾಗತ, ಗೌರವದ ಸ್ವಾಗತವನ್ನ ಕೋರ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಎಲ್ಲ ಜನಸಾಮಾನ್ಯರಿಗೆ ನಿಲುಕುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ತಂದು ಇವತ್ತು ಜನಸಾಮಾನ್ಯರಿಂದ ನಮ್ಮೆಲ್ಲರ ನಾಯಕ ಎಂದೆನಿಸಿಕೊಂಡಿರುವಂತಹ ಸಾವಿರದ ಇಪ್ಪತ್ನಾಲ್ಕು ಆರಂಭ ಆಗಿ ಬೆಳಗ್ಗಿನಿಂದ ಹಲವಾರು ಕಾರ್ಯಕ್ರಮಗಳು ನೆರವೇರ್ತಾ ಇದೆ. ಈಗಾಗಲೇ ಈ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಸೀನರಾಗಿದ್ದಾರೆ.
ಒಂದೂವರೆ ಸಾವಿರ ರೂಪಾಯಿ ಎರಡು ವರ್ಷದೊಳಗೆ ಕೊಡ್ತಕ್ಕಂಥದ್ದು.
ಹಾಗೆ ಈ ಗಗನ
ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಅವರಿಗೆ ಉಚಿತವಾಗಿ ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಇದು ಬಡವರಿಗೆ ಶಕ್ತಿ ತುಂಬತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಕೆಲವರಿಗೆ ಹೊಟ್ಟೆ ಕಿಚ್ಚೆಲ್ಲ ಏನ್ ಮಾಡೋದು? ಆ? ನೀವು ಯಾರು ನಮ್ಮ ಸರ್ಕಾರದಿಂದ ಉಪಯೋಗವನ್ನು ಪಡ್ಕೊಳ್ತಾ ಇದ್ದಾರೆ ಅವರು ಇದಕ್ಕೆ ಉತ್ತರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನೀವು ಸುಮ್ಮನಿದ್ರೆ ಅವ್ರು ಟೀಕೆ ಮಾಡುತ್ತಲೇ ಇರ್ತಾರೆ. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಬಿಜೆಪಿಯವರು, ಬರೀ ಸುಳ್ಳು ಹೇಳೋದು. ಜೆ ಡಿ ಎಸ್ನವರು ಸೇರ್ಕೊಂಡ್ಬಿಟ್ಟವ್ರು ಈಗ ಸುಳ್ಳು ಹೇಳೋದು. ಸುಳ್ಳುಗಳನ್ನ ನಂಬಕ್ ಹೋಗ್ಬೇಡಿ. ಈ ಸುಳ್ಳು ಹೇಳೋರು ಯಾವತ್ತೂ ಕೂಡ ಮಾಡಿಲ್ಲ. ಈಗ ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ಐವತ್ತು ಕೋಟಿ ರೂಪಾಯಿ ಕೊಟ್ಟವ್ರು ಯಾರು? ಯಾರ್ರೀ ಕೊಟ್ಟವರು? ಈ ಹೊಸ ಶುಗರ್ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದವ್ರು ಯಾರು? ಯಾರು ಮಾಡೋದು? ಮಂಡ್ಯದಲ್ಲಿ ಕೃಷಿ ಪ್ರಧಾನವಾದಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಮಹಾರಾಜರ ಕಾಲದಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮಂಡ್ಯ ಶುಗರ್ ಫ್ಯಾಕ್ಟರಿ ಸ್ಥಾಪನೆ ಆಯಿತು. ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ನಾನು ಇಪ್ಪತ್ತು ಕೋಟಿ ಕೇಳಿದ್ರು ಚೆಲುವರಾಯ ಸ್ವಾಮಿ ಅವರು. ನಾನು ಇಪ್ಪತ್ತು ಕೋಟಿ ಇಲ್ಲ, ಐವತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿ ಐವತ್ತು ಕೋಟಿ ರೂಪಾಯಿ ಕೊಟ್ಟೆ. ಆಮೇಲೆ ಈ ಸಾರಿ ವಿ ಸಿ ಫಾರಂ, ಆ ವಿ ಸಿ ಫಾರಂನ ಅಲ್ಲಿ ಯೂನಿವರ್ಸಿಟಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ ಚೆಲುವರಾಯ ಸ್ವಾಮಿ. ನಾನು ಹೇಳಿದ್ದೀನಿ, ಮುಂದಿನ ದಿನಗಳ ಮುಂದಿನ ವರ್ಷ ಅದನ್ನು ಮಾಡಲಿಕ್ಕೆ ಅನುಮತಿ ಅನುಮತಿಯನ್ನು ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ದೇನೆ. ಯಾರು ಮಂಡ್ಯ ಜಿಲ್ಲೆಗೆ ಈ ಸಾರಿ ಅದೃಷ್ಟವಶಾತ್ ಮಳೆ ಆಗಿದೆ, ಕಳೆದ ವರ್ಷ ಮಳೆ ಆಗಿರಲಿಲ್ಲ. ಬಹಳ ಜನ ಹೇಳಿದ್ರು ಸಿದ್ದರಾಮಯ್ಯನ ಕಾಲು ಕೂಡ ಚೆನ್ನಾಗಿಲ್ಲ, ಇಲ್ಲ ಶರಾವತಿ ತುಂಬಿದೆಯಲ್ಲ. ಈಗ ಆ ಮಾತೇ ಆಡಲ್ಲ. ಅಶೋಕ ಅಂತ ಒಬ್ಬ ಇದ್ದಾನೆ, ಲೀಡರ್ ಆಫ್ the opposition, ಅವನು ಲೀಡರ್ ಆಫ್ the opposition. ಸಿದ್ದರಾಮಯ್ಯನ ಕಾಲ್ಗುಣ ಸರಿ ಇಲ್ಲ, ಅದಕ್ಕೆ ಮಳೆ ಬಂದಿಲ್ಲ. ಪ್ರಕೃತಿ ನಿಯಮ, ಮೂರು ವರ್ಷ ನಾಲ್ಕು ಸಾರಿ ಮಳೆ ಬರಲ್ಲ, ಬರಗಾಲ ಬರ್ತದೆ. ಕರ್ನಾಟಕ ಒಂದೇ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಈ ರೀತಿಯಾದಂಥ ನಮ್ಮ ಪ್ರಕೃತಿ ನಿಯಮ ಆ ಥರ ಇದೆ. ಈಗ ವಾಯು ಮಾಲಿನ್ಯ ಯಾರು ಕೇಳ್ಕೊಂಡಾಗತ್ತಾ?
ಅಥವಾ ಯಾರು ಮುಖ್ಯಮಂತ್ರಿಯಿಂದ ಆಗ್ಲಿಕ್ಕೆ ಸಾಧ್ಯನಾ? ಹವಾಗುಣ ವೈಪರೀತ್ಯದಿಂದ ರಾಜ್ಯ ಇದೆಯಲ್ಲ, ಹೆಚ್ಚು ಒಣಭೂಮಿ ಇರ್ತಕ್ಕಂಥ ರಾಜ್ಯ ರಾಜಸ್ಥಾನ ಬಿಟ್ಟರೆ ಹೆಚ್ಚು ಒಣಭೂಮಿ ಇರ್ತಕ್ಕಂಥ ರಾಜ್ಯ ಕರ್ನಾಟಕ. ಅದಕ್ಕೋಸ್ಕರ ಎಲ್ಲೆಲ್ಲಿ ನೀರಾವರಿ ಮಾಡಲಿಕ್ಕೆ ಸಾಧ್ಯ ಇದೆ, ಎಲ್ಲಿ ರೈತರಿಗೆ ನೀರನ್ನು ಕೊಡ್ಲಿಕ್ಕೆ ಸಾಧ್ಯ ಇದೆ, ಆ ಎಲ್ಲ ಕಡೆನೂ ಕೂಡ ನೀರು ಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಆಮೇಲೆ ಬಹಳ ಜನ ಟೀಕೆ ಮಾಡೋದು, ತಮಿಳುನಾಡಿಗೆ ನೀರು ಬಿಟ್ಬಿಡ್ತಾರೆ, ತಮಿಳುನಾಡಿಗೆ ನೀರು ಬಿಟ್ಬಿಡ್ತಾರೆ. ಪ್ರತಿ ವರ್ಷ ಸುಪ್ರೀಂ ಕೋರ್ಟ್ನ ತೀರ್ಮಾನದ ಪ್ರಕಾರ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರನ್ನು ಕೊಡಬೇಕು ನಾರ್ಮಲ್ ರೈನಿ ಸೀಸನ್ನಲ್ಲಿ. ನಾರ್ಮಲ್ ಇಯರ್ನಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರು ಕೊಡಬೇಕು. ಮಳೆ ಬರದಾಗ ಕೊಡಕ್ಕಾಗಲ್ಲ, ಸಂಕಷ್ಟ ಪರಿಸ್ಥಿತಿ ಬಂದಾಗ ಇಬ್ಬರು ಹಂಚ್ಕೋಬೇಕಾಗ್ತದೆ. ಅದನ್ನ ಕಳೆದ ವರ್ಷ ಮಾಡಿದ್ದು, ಈ ವರ್ಷ ಮಳೆ ಬಂದಿದೆ, ನೀರು ಹೋಗಿದೆ, ಹರಿದು ಹೋಗಿದೆ, ಯಾರು ನಿಲ್ಸಕ್ಕಾಗಲ್ಲ. ಆದರೆ ನಮ್ಮ ಜಲಾಶಯಗಳನ್ನ ಭರ್ತಿ ಮಾಡ್ಕೊಂಡು, ನಮ್ಮ ಕೆರೆಗಳನ್ನ ಭರ್ತಿ ಮಾಡ್ಕೊಂಡು ತಮಿಳುನಾಡಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ನಮ್ಮ ರೈತರು ಉಳಿಬೇಕು, ರೈತ ಪಕ್ಕದ ರೈತರು ಉಳಿಬೇಕು. ಯಾಕಂದ್ರೆ ಇದು ಕಾವೇರಿ ನದಿ ಇದೆಯಲ್ಲ, ಅಂತರ ರಾಜ್ಯದಲ್ಲಿ ಹರಿದು ಹೋಗ್ತಕ್ಕಂಥ ಕೇರಳ, ತಮಿಳುನಾಡು, ಕರ್ನಾಟಕ, ಮತ್ತೆ ಇನ್ನೊಂದು ಪಾಂಡಿಚೇರಿ ಪಾಂಡಿಚೇರಿ ಬಟ್ ಹೆಚ್ಚಾಗಿ ತಮಿಳುನಾಡು ಮತ್ತು ಕರ್ನಾಟಕ. ಕೇರಳಕ್ಕೆ ಕಡಿಮೆ, ಪಾಂಡಿಚೇರಿಗೆ ಕಡಿಮೆ, ಕೇರಳ ಮತ್ತು I mean Karnataka ಮತ್ತು ತಮಿಳುನಾಡಿಗೆ. ನಾವು ಸುಪ್ರೀಂ ಕೋರ್ಟ್ ಡಿಸಿಷನ್ ಪ್ರಕಾರ ಮಾಡ್ತೀವಿ, ಮತ್ತೆ ಒಳ್ಳೆ ಮಳೆ ಆದಾಗ ಮಾತ್ರ ನೀರು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲದೆ ಹೋದ್ರೆ ಮಾಡೋಕ್ಕಾಗಲ್ಲ. ಈಗ ಮಾಡಲಿ ಅವರು, ಬಿ ಜೆ ಪಿಯವರು, ಕೇಂದ್ರದಲ್ಲಿ ಅಧಿಕಾರ ಇದೆ, ಮೇಕೆದಾಟಿಗೆ ಯಾಕೆ ಪರ್ಮಿಷನ್ ಕೊಡ್ತಾ ಇಲ್ಲ? ಯಾಕೆ ಮೇಕೆದಾಟು ಕೊಟ್ಟಿಲ್ಲ? ನಾನು ಕೇಳ್ತೀನಿ, ಈ ರೈತರು ಮಕ್ಕಳು ಅಂತ ಹೇಳ್ಕೊತಾರಲ್ಲ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರಲ್ಲ, ಮೇಕೆದಾಟು ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿ ಪರ್ಮಿಷನ್ ಕೊಡಿಸ್ಲಿ.
ಅದನ್ನು ಮಾಡಬೇಕು. ರೈತರ ಬಗ್ಗೆ ಕಾಳಜಿ ಇದ್ರೆ, ಕರ್ನಾಟಕದ ನೀರಾವರಿ ಬಗ್ಗೆ ಕಾಳಜಿ ಇದ್ರೆ ಮೇಕೆದಾಟು ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಮೇಕೆ ತಮಿಳುನಾಡಿನವ್ರಿಗೂ ಬುದ್ಧಿ ಇಲ್ಲ. ಮೇಕೆದಾಟು ಮಾಡಿದ್ರೆ ಅವ್ರಿಗೆ ಹೆಚ್ಚು ಅನುಕೂಲ ಆಗೋದು. ಆದರೂ ತಕರಾರು ಮಾಡ್ತಾ ಇದ್ದಾರೆ. ಆ ತಕರಾರನ್ನು ಬಗೆ ಬಗೆಹರಿಸ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಕೈನಲ್ಲಿದೆ, ಅದನ್ನು ಮಾಡ್ತಾ ಇಲ್ಲ. ಇಲ್ಲಿಂದ ಎಂ ಪಿಗಳಾಗಿರ್ತಕ್ಕಂಥವ್ರು, ಮಂತ್ರಿಗಳಾಗಿರ್ತಕ್ಕಂಥವ್ರು ಅದನ್ನ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗೇನೆ ಮಹದಾಯಿ ಯೋಜನೆ, ಮಹದಾಯಿ ಯೋಜನೆಗೆ ಪರಿಸರ ಎನ್ವೈರ್ನ್ಮೆಂಟ್ ಕ್ಲಿಯರೆನ್ಸ್ ಆಗಬೇಕು, ಅದನ್ನು ಮಾಡಿಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಹಾಗೇನೆ ಅಪ್ಪರ್ ಕೃಷ್ಣ, ಉತ್ತರ ಕರ್ನಾಟಕದಲ್ಲಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್, ಅದಕ್ಕೆ ಗೆಜೆಟ್ ನೋಟಿಫಿಕೇಶನ್ ಮಾಡೋಕ್ಕಾಗಿಲ್ಲ ಇವ್ರ ಕೈನಲ್ಲಿ. ಇದರಿಂದ ಮಾತಾಡ್ಬೋದು, ಟೀಕೆ ಮಾಡ್ಬೋದು, ಆದರೆ ಜನಪರವಾದಂಥ ಕಾಳಜಿ, ರೈತರ ಬಗ್ಗೆ ಬದ್ಧತೆ ಅದರ ಇದ್ದಾಗ ಮಾತ್ರ ಸಾಧ್ಯ ಆಗ್ತದೆ. ಯಾರಿಗೆ ಬಡವರ ಬಗ್ಗೆ, ರೈತರ ಬಗ್ಗೆ, ಹಿಂದೂಗಳ ಹಿಂದುಳಿದವ್ರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ದಲಿತರ ಬಗ್ಗೆ ಕಾಳಜಿ ಇದೆ, ಅವ್ರು ಮಾತ್ರ ಈ ಜನರ ಶ್ರೇಯೋಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಲಿಕ್ಕೆ, ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾರು ಮಾಡಿಲ್ಲ ಅವರು ವಿರೋಧ ಮಾಡ್ತಾರೆ. ಹೇಳಿದ್ರು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿಬಿಟ್ರೆ ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತು ಹೋಗ್ತವೆ. ನಿಂತೋಗಿದೆಯಾ? ನೀರಾವರಿ ಕೆಲಸ ನಿಂತಿದೆಯಾ? ಪಿ ಡಬ್ಲ್ಯೂ ಡಿ ಕೆಲಸ ನಿಲ್ತಿದೆಯಾ? ಕೃಷಿ ಕೆಲಸ ನಿಂತಿದೆಯಾ? ಶಿಕ್ಷಣ ಇಲಾಖೆ ನೀನು ಕೆಲಸ ನಿಂತಿದೆಯಾ? ಆರೋಗ್ಯ ಇಲಾಖೆಯಲ್ಲಿ ಕೆಲಸ ನಿಂತಿದೆಯಾ? ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ನಿಲ್ತಿದೆಯಾ? ಇಲ್ಲ. ಸುಮಾರು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ಖರ್ಚು ಮಾಡ್ತಾ ಇದ್ದೀವಿ. ಹಿಂದೆ ಯಾವ ಸರ್ಕಾರನೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರಲಿಲ್ಲ. ನಾನು ನಲವತ್ತು ವರ್ಷಗಳಿಂದ ಮಂತ್ರಿಯಾಗಿದ್ದೇನೆ, ಹದಿನೈದು ಬಜೆಟ್ಗಳನ್ನು ಮಂಡಿಸಿದ್ದೇನೆ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಈ ರಾಜ್ಯದ ಹಣಕಾಸಿನ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ.
ನನಗೆ ಯಾರ್ಯಾರು ಏನು ಮಾಡಿದ್ದಾರೆ ಅಂತಕ್ಕಂಥದ್ದೆಲ್ಲ ಗೊತ್ತಿದೆ. ಈ ರಾಜ್ಯದ ಜನರಿಗೆ, ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಏನಾದರೂ ಕೆಲಸ ಆಗಿದ್ರೆ ಅದು ನಮ್ಮ ಕಾಲದಲ್ಲಿ, ಕಾಂಗ್ರೆಸ್ಸಿನ ಕಾಲದಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದನ್ನ ಈ ರಾಜ್ಯದ ಜನರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪಾಪ ಚಂದ್ರು, ಸ್ಟಾರ್ ಚಂದ್ರು ಎಂ ಪಿಗೆ ನಿಂತಿದ್ರು. ಯಾಕೆ ಅವ್ರನ್ನ ಸೋಲಿಸ್ಬಿಟ್ರಿ? ಅವ್ರನ್ನ ಗೊತ್ತಿಲ್ಲ ನನಗೆ. ನಾವು ಇಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ರು ಕೂಡ ನಮಗೆ ಆಶೀರ್ವಾದ ಮಾಡಬೇಕಾಗಿತ್ತು ನೀವು. ಮುಂದೆ ಇಂಥ ತಪ್ಪುಗಳನ್ನು ಮಾಡಬಾರ್ದು ಅಂತ ಕೇಳ್ಕೊಂಡು ನಾನು ಎಂಥದ್ದು ನಿಮ್ಮ ಊರು ಪುರ್ಗಾಲಿ ಪುರಿಗಾಲಿ ಪುರಿಗಾಲಿ ಹನಿ ನೀರಾವರಿ ಯೋಜನೆಯನ್ನ ಪುರಿಗಾಲಿ ಹನಿ ನೀರಾವರಿ ಯೋಜನೆಯನ್ನ ನಾನೇ ಮಂಜೂರು ಮಾಡಿದ್ದದ್ದು. ಈಗ ಮುಗಿತಾ ಬಂದಿದೆ. ಮತ್ತೆ ನಾನೇ ಬಂದು ಚೆಲುವರಾಯ ಸ್ವಾಮಿ ಅಲ್ಲ ಚೆಲುವರಾಯ ಸ್ವಾಮಿ ನಾನು ಇಬ್ರು ಬಂದು ನರೇಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಆ ಯೋಜನೆಯ ಉದ್ಘಾಟನೆಯನ್ನ ಮಾಡುತ್ತೆ ಮಾಡುತ್ತೇವೆ. ಆಗ್ಬೋದಾ? ಮುಗಿಸ್ಬಿಡಪ್ಪ ನರೇಂದ್ರ ಸ್ವಾಮಿ. ಸೊ ಹಾಗಾಗಿ ಕರ್ನಾಟಕ ಸರ್ಕಾರ ನಿಮ್ಮ ಸರ್ಕಾರ, ಬಡವರ ಸರ್ಕಾರ, ಎಲ್ಲ ಜಾತಿ ಧರ್ಮದ ಬಡವರು ಯಾರಿದ್ದಾರೆ ಅವ್ರ ಸರ್ಕಾರ. ನಮಗೆ ಯಾವುದೇ ಜಾತಿ ಧರ್ಮ ಇಲ್ಲ. ನಾವು ಬಿಜೆಪಿಯವ್ರ ಥರ, ಜೆ ಡಿ ಎಸ್ನವ್ರ ಥರ ಒಂದು ಜನಾಂಗದವ್ರನ್ನ ಇನ್ನೊಂದು ಜನಾಂಗದವ್ರ ವಿರುದ್ಧ ಎತ್ಕಟ್ಟತಕ್ಕಂಥ ಕೆಲಸವನ್ನು ಮಾಡಲ್ಲ, ಮಾಡೋದು ಇಲ್ಲ. ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕಬೇಕು. ಯಾವುದೇ ದ್ವೇಷದ ರಾಜಕಾರಣ ಇರಬಾರ್ದು, ದ್ವೇಷ ಇರಬಾರ್ದು. ಇದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರು ಮತ್ತು ನಾವು. ಆ ಕಾರಣಕ್ಕೋಸ್ಕರ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಏನ್ ಕುವೆಂಪು ಅವರು ಹೇಳಿದ್ರಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕರ ಉದ್ಯಾನ ಆಗಬೇಕು ಅಲ್ವಾ? ಆ ದಿಕ್ಕಿನಲ್ಲಿ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇವತ್ತು ಆ, ಗಗನಚುಕ್ಕಿ ಜಲಪಾತೋತ್ಸವವನ್ನು ಉದ್ಘಾಟನೆ ಮಾಡಿ, ಇದು ಹೆಚ್ಚು ಜನ ಇದರ ಆ, ಸೊಬಗನ್ನ ನೋಡಿ ಆನಂದ ಆನಂದಿಸಬೇಕು. ಹೆಚ್ಚು ಜನ ಪ್ರಯಾ ಆ, ಪ್ರವಾಸಿಗರು ಈ ಕ್ಷೇತ್ರ ಇಲ್ಲಿಗೆ ಬರಬೇಕು ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರಗಳು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ ಯೋಜನೆ, ಹೀಗೆ ಹತ್ತು ಹಲವು ಯೋಜನೆಗಳನ್ನ.
ಏನು?